Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬಶೀರ್ ಅಡ್ಯನಡ್ಕ. ಸಿದ್ದರಾಮಯ್ಯ ಸರ್ಕಾರ 5 ಗ್ಯಾರಂಟಿಯನ್ನ ಕೊಟ್ಟಿದೆ. ಈಗ Congress ಶಾಸಕರೊಬ್ಬರು 6ನೇ ಗ್ಯಾರಂಟಿಯನ್ನ ಘೋಷಿಸಿದ್ದಾರೆ. ಆ 6ನೇ ಗ್ಯಾರಂಟಿ ಏನಂದ್ರೆ ಸಾಬ್ರಿಗೆ ಭೂಮಿ ಕೊಟ್ಟವರನ್ನ ನೇಣಿಗೆ ಹಾಕುವ ಗ್ಯಾರಂಟಿ.
ಯಾರು ಜಮೀನು ಉಳ್ತಾ ಇದ್ರು ನನ್ನ ಹತ್ರ ಬಂದಿದ್ರು. ನಾನು ಅವ್ರಿಗೆ ಹೇಳಿದ್ದೀನಿ, ನೋಡಪ್ಪ ನೀನು ದರಖಾಸ್ತು ನೋಡುವ ಮುಂದಕ್ಕೆ, ಈಗಂತೂ ಸದ್ಯಕ್ಕೆ ದರಖಾಸ್ತಲ್ಲಿ ಮಂಜೂರಾತಿ ಮಾಡೋಕ್ಕಾಗಲ್ಲ, ನಿನಗೂ ಗೊತ್ತು ನನಗೂ ಗೊತ್ತು. ಉಳ್ಕಂದ್ರೆ ಸರ್ಕಾರಕ್ಕೆ ಉಳ್ಕೋಬೇಕು. ಯಾವನಾರ ಸಾಹೇಬ್ರ ಹೆಸರಿಗೆ ಮಾಡಿದ್ರಿ, ಯಾವನ್ ಮಾಡಿರ್ತೀರಿ ಅವನಿಗೆ ಜ್ಞಾನ ಹಾಕೋದು ಗ್ಯಾರಂಟಿ.
ಸಾಬ್ರು ಅಂದ್ರೆ ಮುಸ್ಲಿಮರು. ಈ ಸಾಬ್ರು ಅನ್ನೋ ಪದ ಮುಸ್ಲಿಮರ ಪಾಲಿಗೆ ಪ್ರೀತಿಯಿಂದ ಬಂದಿಲ್ಲ. ಅದು ದ್ವೇಷ ಮನಸ್ಥಿತಿ ಕೊಟ್ಟಿರುವ ಹೆಸರು, ಅದು ಕೀಳರಿಮೆಯ ಮನಸ್ಥಿತಿಯ ಜನ ಕೊಟ್ಟಿರುವ ಹೆಸರು. ನಮ್ಮ ಕರ್ನಾಟಕದಲ್ಲಿ ಹಲವು ಕಡೆಗಳಲ್ಲಿ ಫ್ಯೂಡಲ್ ಜಾತಿಯ ಜನರಿದ್ದಾರಲ್ಲ, ಅವರೇ ಈ ಸಾಬ್ರು ಅನ್ನೋ ವಿಶೇಷವನ್ನ ದಯಪಾಲಿಸಿರೋದು. ಅವರ ಮನಸ್ಸಿನ ಆಳದಲ್ಲಿರುವ ಮುಸ್ಲಿಂ ದ್ವೇಷ ಏನಿದೆಯೋ, ಮುಸ್ಲಿಮರ ಬಗೆಗಿನ ಅವರ ತಿರಸ್ಕಾರ ಭಾವನೆ ಏನಿದೆಯೋ, ಮುಸ್ಲಿಮರ ಬಗ್ಗೆ ಅವರಿಗೆ ಕೀಳರಿಮೆ ಏನಿದೆಯೋ, ಅದರಿಂದ ಸೃಷ್ಟಿಯಾಗಿರುವ ಹೆಸರು ಈ ಸಾಬ್ರು. ಅವರ ಜನಾಂಗದ ದ್ವೇಷದ ಮನಸ್ಥಿತಿಯಿಂದ ಹುಟ್ಟಿರುವ ಪದ ಈ ಸಾಬ್ರು ಅನ್ನೋ ಪದ. ಸಾಬ್ರು ನನ್ನ ಮಕ್ಕಳು ಅಂತ ಬೈಯೋರನ್ನ ನೀವು ನೋಡಿದಿರಲ್ಲ, ಯತ್ನಾಳ್ರಂತವರು, ಅಂತಹವರೇ ಕೊಟ್ಟಿರುವ ಹೆಸರದು. ಅದನ್ನೇ ಶ್ರೀರಂಗಪಟ್ಟಣದ Congress ಶಾಸಕ ರಮೇಶ್ ಬಂಡಿ ಸಿದ್ದೇಗೌಡ ಕೂಡ ಹೇಳಿರೋದು. ಅದೇ ಮುಸ್ಲಿಮರ ಬಗ್ಗೆ ಅವರಿಗಿರುವ ಮನಸ್ಥಿತಿ. ಸಾಬ್ರಿಗೆ ಸರ್ಕಾರಿ ಭೂಮಿ ಕೊಟ್ರೆ ಅವರನ್ನ ನೇಣಿಗೆ ಹಾಕ್ತೀನಿ ಅಂತ ಹೇಳಿದ್ದಾರೆ ಶ್ರೀರಂಗಪಟ್ಟಣದ Congress ಶಾಸಕ ರಮೇಶ್ ಬಂಡಿ ಸಿದ್ದೇಗೌಡ. ಇದು ಶಾಸಕರು ಅಧಿಕಾರಿಗೆ ಧಮಕಿ ಹಾಕಿರೋದು. ಅವರ ಕ್ಷೇತ್ರದ ಮಹದೇವಪುರ ಎಂಬಲ್ಲಿ ಮುಸ್ಲಿಮರು ಬಗರ್ ಹುಕುಂ ಅರ್ಜಿ ಹಾಕಿದ್ರಂತೆ. ಅದಕ್ಕೆ ಈ ಶಾಸಕರು ವಿರೋಧ ಮಾಡಿತ್ತು. ಆ ಸರ್ಕಾರಿ ಭೂಮಿಯಲ್ಲಿ ಉಳುಮೆ ಮಾಡ್ತಿರುವ ಸಾಬ್ರಿಗೆ, ಅಂದ್ರೆ ಮುಸ್ಲಿಮರಿಗೆ ಭೂಮಿ ಪರಬಾಧೆ ಮಾಡಿದ್ರೆ ಅವರನ್ನ ನೇಣಿಗೆ ಹಾಕೋದು ಗ್ಯಾರಂಟಿ ಅಂತ ಅಧಿಕಾರಿಗೆ ಬೆದರಿಸಿದ್ದಾರೆ. ಅದನ್ನೊಮ್ಮೆ ನೀವೇ ಕೇಳಿಸ್ಕೊಳ್ಳಿ.
ಯಾರು ಜಮೀನು ಉಳ್ತಾ ಇದ್ರು ನನ್ನ ಹತ್ರ ಬಂದಿದ್ರು. ನಾನು ಅವ್ರಿಗೆ ಹೇಳಿದ್ದೀನಿ, ನೋಡಪ್ಪ ನೀನು ದರಖಾಸ್ತು ನೋಡುವ ಮುಂದಕ್ಕೆ, ಈಗಂತೂ ಸದ್ಯಕ್ಕೆ ದರಖಾಸ್ತಲ್ಲಿ ಮಂಜೂರಾತಿ ಮಾಡೋಕ್ಕಾಗಲ್ಲ, ನಿನಗೂ ಗೊತ್ತು ನನಗೂ ಗೊತ್ತು. ಉಳ್ಕಂದ್ರೆ ಸರ್ಕಾರಕ್ಕೆ ಉಳ್ಕೋಬೇಕು. ಯಾವನಾರ ಸಾಹೇಬ್ರ ಹೆಸರಿಗೆ ಮಾಡಿದ್ರಿ, ಯಾವನ್ ಮಾಡಿರ್ತೀರಿ ಅವನಿಗೆ ಜ್ಞಾನ ಹಾಕೋದು ಗ್ಯಾರಂಟಿ.
ಎಷ್ಟೊಂದು ದುರಹಂಕಾರದ ಮಾತು ನೋಡಿ. ಸಾಬ್ರ ಹೆಸರಿಗೆ ಭೂಮಿ ಮಾಡಿಕೊಟ್ರೆ ಅವರನ್ನ ನೇಣು ಹಾಕೋದು ಗ್ಯಾರಂಟಿ ಅಂತೀರಲ್ಲ ಶಾಸಕರೇ, ಯಾರೀ ನೀವು ನೇಣಿಗೆ ಹಾಕೋಕೆ? ಯಾರೀ ನಿಮ್ಗೆ ಅಧಿಕಾರವನ್ನ ಕೊಟ್ಟಿರೋದು? ನೀವೇನು ಕೋರ್ಟೇನ್ರಿ? ನೀವೇನು ನ್ಯಾಯಾಧೀಶರೇನ್ರಿ? ಯಾರ್ರೀ ನೀವು? ಏನು ಮುಸ್ಲಿಮರಿಗೆ ಸರ್ಕಾರದ ಭೂಮಿಯನ್ನ ಪಡೆದುಕೊಳ್ಳುವ ಹಕ್ಕು ಅವಕಾಶ ಇಲ್ವೇನ್ರಿ? ಸರ್ಕಾರಿ ಭೂಮಿ ಹಂಚುವಾಗ ಅದನ್ನ ಜಾತಿ ಧರ್ಮ ನೋಡಿ ಹಂಚೋಕ್ಕಾಗತ್ತೇನ್ರಿ? ಸರ್ಕಾರಿ ಭೂಮಿ ಮುಸ್ಲಿಮರಿಗೆ ಕೊಡಬಾರ್ದು ಅನ್ನೋ ನಿಯಮ ಏನಾದ್ರೂ ಇದೆಯೇನ್ರಿ?
ಅಲ್ರಿ ಶಾಸಕರೇ, ಬಗರ್ ಹುಕುಂಗೆ ಮುಸ್ಲಿಮರು ಅರ್ಜಿ ಹಾಕಿದ್ರೆ ಅದೇನು ಭಯೋತ್ಪಾದನಾ ಕೃತ್ಯವ? ಒಬ್ಬ ಅಧಿಕಾರಿ ಅರ್ಹರಿಗೆ ಬಗರ್ ಹುಕುಮಡಿ ಭೂಮಿ ಪರಬಾಧೆ ಮಾಡೋದು ಅಪರಾಧ ಏನ್ರಿ? ಅರ್ಹರು ಯಾರೇ ಆಗಿರ್ಲಿ, ಅವರಿಗೆ ಅವರ ಹಕ್ಕುಗಳು ಸಿಗ್ಲೇಬೇಕು. ಅದು ಯಾವ ಜಾತಿಯವನಾಗಿರ್ಲಿ, ಯಾವ ಧರ್ಮದವನಾಗಿರ್ಲಿ, ಅಥವಾ ಧರ್ಮವೇ ಇಲ್ಲದವನಾಗಿರ್ಲಿ. ನಿಯಮ ಆ ರೀತಿ ಇರುವಾಗ ನೀವು ಸಾಬ್ರಿಗೆ ಭೂಮಿ ಕೊಟ್ರೆ ನೇಣಿಗೆ ಹಾಕ್ತೀನಿ ಅಂತೀರಲ್ಲ, ಈ ಯಾವ ಸೀಮೆಯ ಶಾಸಕರ್ರಿ? ನಿಮಗೆ ರಾಜಧರ್ಮ ಅನ್ನೋದು ಇದೆಯೇನ್ರಿ? ಓಕೆ, ಅರ್ಹರಲ್ಲದವರಿಗೆ ಭೂಮಿ ಕೊಡಬೇಡಿ ಅನ್ಬೋದು, ಅಕ್ರಮವಾಗಿ ಕೊಡಬೇಡಿ ಅಂತಾನು ಅಧಿಕಾರಿಗಳಿಗೆ ಎಚ್ಚರಿಕೆ ಕೊಡ್ಬೋದು. ಅದು ಬಿಟ್ಟು ಸಾಬ್ರಿಗೆ ಕೊಡಬೇಡಿ ಅಂತೀರಲ್ಲ, ಏನ್ರಿ ಶಾಸಕರೇ? ಮುಸ್ಲಿಮರು ಅಂದ್ರೆ ನಿಮ್ಗೆ ಅಷ್ಟೊಂದು ಕೀಳಾಗಿ ಕಂಡ್ರ? ನಿಮ್ಗೆ ಓಟು ಹಾಕಿದ ಒಂದು ಸಮುದಾಯವನ್ನ ಇಷ್ಟು ಕೀಳಾಗಿ ಕಂಡ್ರಲ್ಲ ಶಾಸಕರೇ, ಇದು ನ್ಯಾಯನ, ಇದು ಧರ್ಮನ? ಈ Congress ಶಾಸಕನಿಗೆ ತಲೆಯಲ್ಲಿ ಮಿದುಳಿಲ್ಲ ಅಂತ ಕಾಣುತ್ತೆ. ಬಹುಶಃ ತಲೆಯಲ್ಲಿ ಸಗಣಿ ತುಂಬಿರ್ಬೇಕು, ಹಾಗಾಗಿ ಈ ರೀತಿ ಮಾತನಾಡಿರ್ಬೋದು. ಇವರಿಗೆ ರಾಜಧರ್ಮನೂ ಇಲ್ಲ, ಸಂವೇದನೆಯೂ ಇಲ್ಲ, ಸೂಕ್ಷ್ಮತೆಯೂ ಇಲ್ಲ, ಹಾಗೆ ನಿಯಮ ಕೂಡ ಗೊತ್ತಿಲ್ಲ. ಹಾಗಾಗಿ ಈ ರೀತಿ ಒಂದು ಸಮುದಾಯವನ್ನ ಕೀಳಾಗಿ ಕಂಡಿದ್ದಾರೆ ಅವರು. ಬಗರ್ ಹುಕುಂ ಅನ್ನೋದು ಸರ್ಕಾರದ್ದೇ ನಿಯಮ. ಬಗರ್ ಹುಕುಂ ಅಂದ್ರೆ ಯಾವುದೇ ಕಾನೂನುಬದ್ಧ ಹಕ್ಕುಪತ್ರವಿಲ್ಲದ ಭೂರಹಿತ ವ್ಯಕ್ತಿಗೆ ಅಥವಾ ರೈತರಿಗೆ ಹಂಚಿಕೆ ಮಾಡಲಾಗುವ ಭೂಮಿ. ಯಾರು ಸರ್ಕಾರಿ ಭೂಮಿಯಲ್ಲಿ ಸಾಗುವಳಿ ಮಾಡ್ತಾ ಇರ್ತಾರೋ ಅವರಿಗೆ ಸರ್ಕಾರ ಬಗರ್ ಹುಕುಮಡಿ ಭೂಮಿ ಪರಬಾಧೆ ಮಾಡುತ್ತೆ. ಅದು ಸರ್ಕಾರವೇ ಮಾಡಿರುವ ನಿಯಮ. ಆ ನಿಯಮದಡಿ ಅದೆಷ್ಟೋ ಜನರಿಗೆ ಅದೆಷ್ಟೋ ಸರ್ಕಾರ ಭೂಮಿ ಪರಬಾಧೆ ಮಾಡಿಕೊಡುತ್ತೆ. ನಿಯಮ ಹೀಗಿರುವಾಗ ನೀವು ಸಾಬ್ರಿಗೆ ಭೂಮಿ ಕೊಡಬಾರದು ಅಂತ ಬೆದರಿಸುವುದು ಯಾವ ನ್ಯಾಯ ಹೇಳಿ? ಈ ಸಿದ್ದೇಗೌಡರೀಗ ಭೂಮಿಯ ವಿಚಾರದಲ್ಲಿ ಸಾಬ್ರ ಬೆನ್ನಿಗೆ ಚೂರಿ ಇರುವ ಕೆಲಸವನ್ನ ಮಾಡಿದ್ದಾರೆ. ಆದ್ರೆ ಅದೇ ಸಾಬ್ರ ಸಮುದಾಯದ ವ್ಯಕ್ತಿಯೊಬ್ಬ ಈ ರಮೇಶ್ ಬಂಡಿ ಸಿದ್ದೇಗೌಡ ಸಮುದಾಯಕ್ಕೆ ಈ ಹಿಂದೆ ಭೂಮಿಯನ್ನ ಹಂಚಿದ್ರು. ಅದು ಕೂಡ ಅವರದೇ ಕ್ಷೇತ್ರದಲ್ಲೇ. ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣ ಟಿಪ್ಪು ಸುಲ್ತಾನರ ರಾಜಧಾನಿಯಾಗಿತ್ತು. ಆ ಟಿಪ್ಪು ಸುಲ್ತಾನ್ ಉಳುವವರಿಗೆ ಭೂಮಿ ಹಂಚಿಕೆ ಮಾಡಿತ್ತು. ಇತಿಹಾಸದಲ್ಲಿ ಮೊದಲ ಬಾರಿಗೆ ಉಳುವವರೇ ಆ ಭೂಮಿಯ ಒಡೆಯನಾಗಿದ್ದು ಟಿಪ್ಪು ಸುಲ್ತಾನ್ ಕಾಲದಲ್ಲಿ. ಆ ಟಿಪ್ಪು ಸುಲ್ತಾನ್ ಈ ಶಾಸಕನ ಸಮುದಾಯಕ್ಕೂ ಬೇಕಾದಷ್ಟು ಭೂಮಿಯನ್ನ ಹಂಚಿಕೆಯನ್ನ ಮಾಡಿದ್ರು. ಅದೇ ಕಾರಣಕ್ಕೆ ಇವತ್ತು ಆ ಪ್ರದೇಶದಲ್ಲಿ ಈ ಶಾಸಕರ ಸಮುದಾಯದ ಜನರು ಭೂಮಾಲೀಕರು ಆಗಿದ್ದಾರೆ. ಇಂಥ ಶ್ರೇಷ್ಠ ಇತಿಹಾಸ ಇರೋ ಮಣ್ಣಿನಲ್ಲಿ ನಿಂತು ಶಾಸಕರು ಈಗ ಸಾಬ್ರು ಅಂತ ಕೀಳು ಮಟ್ಟದಲ್ಲಿ ಮಾತಾಡ್ತಾರೆ. ಅಂದ್ರೆ ಇತಿಹಾಸದ ಅರಿವಿಲ್ಲದವರು ಮಾತ್ರ ಹೀಗೆ ಮಾತನಾಡಲು ಸಾಧ್ಯ. ಇಂಥವರಿಗೂ ಮುಸ್ಲಿಮರು ಓಟು ಕೊಟ್ಟು ಬೆಂಬಲಿಸ್ತಾರೆ ನೋಡಿ, ಅದೇ ದೊಡ್ಡ ತಪ್ಪು. ಇವರ ಗ್ಯಾರಂಟಿ ಅಂತ ಗ್ಯಾರಂಟಿ ಇದೇನಾ ನಿಮ್ಮ ಗ್ಯಾರಂಟಿ? ಮುಸ್ಲಿಮರು ನಿಮಗೆ ಓಟು ಕೊಟ್ಟಿದ್ದು ನಿಮ್ಮ ಗ್ಯಾರಂಟಿಗೆ ಅಲ್ಲ ರೀ. ಅವರು ಶಾಂತಿ ಸಮಾಧಾನದಿಂದ ಬದುಕಬೇಕು ಎಂಬ ಕಾರಣಕ್ಕೆ ನಿಮಗೆ ಓಟನ್ನು ಕೊಟ್ಟಿದ್ದಾರೆ. ಆದರೆ ನೀವು ಆ ಸಮುದಾಯದ ಕತ್ತು ಕೊಯ್ಯುವ ಆರನೇ ಗ್ಯಾರಂಟಿಯನ್ನ ಕೊಡ್ತಾ ಇದ್ದೀರಿ. ನಿಮ್ಮ ಈ ಗ್ಯಾರಂಟಿಗಳನ್ನು ನಂಬಿ ಓಟು ಕೊಟ್ಟರಲ್ಲ ಮುಸ್ಲಿಮರು, ಅವರಿಗೆ ಬುದ್ಧಿ ಇಲ್ಲ. ನಿಮ್ಮಂತಹ ಫ್ಯೂಡಲ್ಗಳನ್ನ ಮೆರೆಸೋ ಬಯಲು ಸೀಮೆಯ ಮುಸ್ಲಿಮರು ಇನ್ನಾದರೂ ಪಾಠ ಕಲಿತುಕೊಳ್ಬೇಕು.
ಸಾಬ್ರು ಅಂತ ಕೀಳರಿಮೆಯ ಪದಪ್ರಯೋಗ ಮಾಡುವ ಆ ಫ್ಯೂಡಲ್ ಜನರು ಕೇವಲ ಕೋಮುವಾದಿ BJP ಪಕ್ಷದಲ್ಲಿ ಮಾತ್ರ ಇರೋದಲ್ಲ, ಎಲ್ಲ ಪಕ್ಷದಲ್ಲೂ ಅವರಿದ್ದಾರೆ. ಅದು ಪಕ್ಷರಹಿತವಾಗಿ ರಾಜಕೀಯ ರಹಿತವಾದ ಮನಸ್ಥಿತಿ. ಎಲ್ಲ ಪಕ್ಷದಲ್ಲೂ ಆ ಮನಸ್ಥಿತಿಗಳಿದೆ. ಅದಕ್ಕೆ ಉದಾಹರಣೆ Congress ಶಾಸಕ ರಮೇಶ್ ಬಂಡಿ ಸಿದ್ದೇಗೌಡ. ಅವರೊಬ್ಬರೇ ಅಲ್ಲ, ಇಂತಹ ಬೇಕಾದಷ್ಟು ಶಾಸಕರು ಸೋಕಾಲ್ಡ್ ಜಾತ್ಯತೀತ ಪಕ್ಷಗಳಲ್ಲಿ ತುಂಬಿಕೊಂಡಿದ್ದಾರೆ. ಅವರು ಓಟಿಗಾಗಿ ಅಷ್ಟೇ ಮುಸ್ಲಿಮರನ್ನ ಓಲೈಕೆ ಮಾಡ್ತಾರೆ. ಆದರೆ ಮುಸ್ಲಿಮರ ಬಗ್ಗೆ ಅವರಿಗೆ ಯಾವ ಗೌರವವೂ ಇಲ್ಲ, ಯಾವ ಪ್ರೀತಿಯೂ ಇಲ್ಲ, ಯಾವ ಕಾಳಜಿಯೂ ಇಲ್ಲ, ಯಾವ ಅನುಕಂಪವೂ ಇಲ್ಲ. ಆದರೂ ಮುಸ್ಲಿಮರು ಅವರಿಗೆ ಜೈಕಾರ ಹಾಕ್ತಾರೆ, ಅವರ ಬ್ಯಾನರ್ ಬಂಟಿಂಗ್ಸ್ಗಳನ್ನ ಕಟ್ತಾರೆ, ಓಟು ಕೂಡ ಹಾಕ್ತಾರೆ. ಇದನ್ನ ಈ ಮಣ್ಣಿನ ಮಕ್ಕಳು, ಈ ಮಣ್ಣಿನ ಮುಸ್ಲಿಮರು ಅರ್ಥ ಮಾಡಿಕೊಳ್ಬೇಕು. ಇಂತಹ ಶಾಸಕರನ್ನ ತನ್ನ ಪಕ್ಷದಲ್ಲಿಟ್ಟುಕೊಂಡು ಶಾಸಕರನ್ನಾಗಿ ಮಾಡುತ್ತಲ್ಲ ಆ Congress ಪಕ್ಷ, ಅವರಿಗಾದ್ರೂ ಬುದ್ಧಿ ಬೇಡವಾ? Congress ಸರ್ಕಾರ ನಿಜವಾಗಿಯೂ ಮುಸ್ಲಿಮರ ಪರ ಇದ್ರೆ ಅದನ್ನ ಈಗ ತೋರಿಸ್ಕೊಡ್ಬೇಕು. ಶ್ರೀರಂಗಪಟ್ಟಣದ ಶಾಸಕರನ್ನ ಪಕ್ಷದಿಂದಲೇ ಹೊರಹಾಕಬೇಕು. ಅಷ್ಟೇ ಅಲ್ಲ, ಅವರಾಡಿರುವ ಮಾತಿಗೆ ಅವರ ಶಾಸಕ ಸ್ಥಾನವನ್ನ ರದ್ದು ಮಾಡಬಹುದು. ಇಂತಹ ಧರ್ಮದ್ವೇಷಿಗಳು ಶಾಸನ ಸಭೆಯಲ್ಲೇ ಇರಕೂಡದು. ಒಂದು ಜನಾಂಗವನ್ನ ಗುರಿ ಮಾಡಿ ದ್ವೇಷ ಮಾಡೋರು ಶಾಸನ ಸಭೆಯಲ್ಲಿದ್ರೆ ಅದು ಶಾಸಕನ ಸಭೆಗೆ ಕಳಂಕ. ಯಾರು ತಮ್ಮ ಪ್ರಮಾಣ ವಚನಕ್ಕೆ ವಿರುದ್ಧವಾಗಿ ನಡೆದುಕೊಳ್ತಾರೋ ಅವರು ಶಾಸನ ಸಭೆಯಲ್ಲಿರಲು ಅರ್ಹರೇ ಅಲ್ಲ ರೀ. ಹಾಗಾಗಿ ಈ ರಮೇಶ್ ಬಂಡಿ ಸಿದ್ದೇಗೌಡರು ಕೂಡ ವಿಧಾನಸಭೆಯಲ್ಲಿರಲು ಯೋಗ್ಯರಲ್ಲ. ಇದು ಇವತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.